Poornaprajna Education Trust, Poornaprajna Convent, ನರ್ಸರಿಯಿಂದ ಪ್ರೌಢಶಾಲೆ, ಆಂಗ್ಲ ಮಾಧ್ಯಮ, ಶಿವಪುರ, ಮದ್ದೂರು, ಮಂಡ್ಯ ಜಿಲ್ಲೆ.
ನಮಸ್ಕಾರ ನಮಸ್ಕಾರ. ಎಲ್ಲ ಪೋಷಕ ಬಂಧುಗಳಿಗೆ, ಆಹ್ವಾನಿತ ಮಿತ್ರರಿಗೆ ನಮ್ಮ ನಮಸ್ಕಾರ.
ಮಾತು ಮೃದುವಾಗಿದ್ದರೆ ಅದುವೇ ಸಂಸ್ಕಾರ, ಮನಸ್ಸು ನಿರ್ಮಲವಾಗಿದ್ದರೆ ಅದುವೇ ಸಾಕ್ಷಾತ್ಕಾರ, ಬದುಕಿನಲ್ಲಿ ಅನ್ಯೋನ್ಯತೆ ಇದ್ದರೆ ಅದುವೇ ಸಂಸಾರ, ನಡತೆ ಶುದ್ಧವಾಗಿದ್ದರೆ ಅದು ಪುರಸ್ಕಾರ.
ಇದೀಗ ನಮ್ಮ ಪೂರ್ಣೆಗೆ ಇಪ್ಪತ್ತಾರು ತುಂಬಿ ಇಪ್ಪತ್ತೇಳಕ್ಕೆ ಕಾಲಿಡುತ್ತಿದ್ದಾಳೆ. ಮಧುವಣಗಿತ್ತಿಯಂತೆ ಶೃಂಗರಿಸಿಕೊಂಡು ಮಲ್ಲಿಗೆಯ ಮಾಲೆಯನ್ನು ಮುಡಿದು ಲವಲವಿಕೆಯಿಂದ ಹೆಜ್ಜೆ ಹಾಕುತ್ತಾ, ಬೀಗುತ್ತಾ, ಬಾಗುತ್ತಾ, ಎಲ್ಲರನ್ನು ಆಕರ್ಷಿಸುತ್ತಾ, ವಿದ್ಯಾರ್ಥಿಗಳ ಭವಿಷ್ಯವನ್ನು ಕಟ್ಟಿಕೊಡುತ್ತಾ ಅವರ ಬದುಕಿಗೆ ಕನ್ನಡಿಯಾಗಿದೆ, ಸ್ಫೂರ್ತಿಗೆ ಮುನ್ನುಡಿಯಾಗಿದೆ.
ಹಾಗಾಗಿ ಏಳು ಎರಡು ಎರಡ್ ಸಾವಿರದ ಇಪ್ಪತ್ತೈದರ ಶುಕ್ರವಾರ ಸಂಜೆಯಂದು ನಮ್ಮ ಶಾಲೆಯಲ್ಲಿ ಸಾಂಸ್ಕೃತಿಕ ವೈಭವವನ್ನು ಆಚರಿಸುತ್ತಿದ್ದೇವೆ. ಆದ್ದರಿಂದ ತಾವೆಲ್ಲರೂ ಈ ಕಾರ್ಯಕ್ರಮದಲ್ಲಿ ತಪ್ಪದೇ ಭಾಗಿಯಾಗಬೇಕೆಂದು ಕೋರಿಕೊಳ್ಳುತ್ತಿದ್ದೇವೆ. ಧನ್ಯವಾದಗಳು.
Da Ra Bendre. ಮತ್ತೊಮ್ಮೆ ಸುಭಾಷಿತ. ಶಾಸ್ತ್ರದಲ್ಲಿ ದೋಷವಿದ್ದರೆ ಹೃದಯದಲ್ಲಿ ತಿದ್ದಬಹುದು, ಹೃದಯದಲ್ಲಿ ದೋಷವಿದ್ದರೆ ಶಾಸ್ತ್ರ ಏನು ಮಾಡಬಹುದು? Da Ra Bendre. ವಂದನೆಗಳು.
Perversely placed our meeting cabinet colleagues to play an important role.
We are doing a science exhibition. We went to the state level, selected by the Mandya district. We selected because of a one reason, that is a low cost.
ಅನೇಕ ಸಂತರು, ಗಣ್ಯರು, ಧಾರ್ಮಿಕ ಕ್ಷೇತ್ರ ಸಾಧಕರು, ಸಾಹಿತಿಗಳ ಸಮ್ಮುಖದಲ್ಲಿ ಹಬ್ಬದ ಮಹೋತ್ಸವವನ್ನು ಆಚರಿಸಿಕೊಳ್ಳಲು ಸಜ್ಜಾಗುತ್ತಿದೆ. ಮುಂದಿನ ದಿನಗಳಲ್ಲಿ ನಮ್ಮ ಶಾಲೆಯು ಇನ್ನೂ ಹೆಚ್ಚು ಹೆಚ್ಚು ಶೈಕ್ಷಣಿಕ ಕಾರ್ಯಕ್ರಮಗಳನ್ನು ನೀಡಿ ಮಕ್ಕಳ ಸರ್ವತೋಮುಖ ಅಭಿವೃದ್ಧಿಗಾಗಿ ನಿಮ್ಮೆಲ್ಲರ ಸಲಹೆ, ಸಹಕಾರ, ಮಾರ್ಗದರ್ಶನ ನಮ್ಮೊಂದಿಗೆ ಇರಲಿ ಎಂಬ ಆಶಾಭಾವನೆಯೊಂದಿಗೆ Shrimati P Kasturi Anantegowda M A, ಅಧ್ಯಕ್ಷರು ಹಾಗೂ ಮುಖ್ಯ ಶಿಕ್ಷಕರು Shri H R Anantegowda M A M Ed M Phil, ಕಾರ್ಯದರ್ಶಿ ಹಾಗೂ ಮುಖ್ಯ ಶಿಕ್ಷಕರು, ಪೂರ್ಣಪ್ರಜ್ಞಾ ಪ್ರೌಢಶಾಲೆ, ಶಿವಪುರ, ಮದ್ದೂರು.
We would like to speak with you, ma'am.
Yes, children.
So we are going back to celebrate school day.
Oh, let me discuss with the headmaster. Give me five minutes time now. Okay?
Okay.
Okay, done. February seventh, we are going to keep this program.
ಹಬ್ಬ ಹಬ್ಬ ಹಬ್ಬ, ಎಲ್ಲೆಲ್ಲೂ ಸಡಗರ ಸಂಭ್ರಮದ ಹಬ್ಬ. ನಮ್ಮ ಪೂರ್ಣ ಪ್ರಜ್ಞಾ ಶಾಲೆಯ ಅಂಗಳದಲ್ಲಿ ರೀಗಳದಂತೆ ಚಿತ್ತಾರ ಚಿಲುಮೆಯಲ್ಲಿ ಕಿಲಕಿಲನೆ ನಗುವಿನ ಸಂಭ್ರಮದ ಹಬ್ಬ. ಹೋಯ್ ರಬ್ಬ, ಹೋಯ್ ರಬ್ಬ, ಹೋಯ್ ರಬ್ಬ. ನಮ್ಮ ಶಾಲೆಯಲ್ಲಿ ಯಾವುದೇ ದೌಲತ್ತು, ಹಿಕ್ಮತ್ತು, ಕರಾಮತ್ತು, ಮಸಲತ್ತು ಇಲ್ಲ. ನಮಗೆ ನಮ್ಮದೇ ಆದ ಗತ್ತು, ಗಮ್ಮತ್ತು, ನಿಯತ್ತು, ಪ್ರೀತಿಯ ಸಿಹಿ ಸಂಪತ್ತು ಇವೆಲ್ಲವೂ ನಿಮ್ಮ ಸ್ವತ್ತು. ಬಣ್ಣ ಬಣ್ಣದ ರಂಗು ರಂಗಿನ ತಳುಕು ಬಳುಕಿನ ಹೊಸ ಬಗೆಯ ನಸು ನಗೆಯ ಆಕರ್ಷಕ ನೃತ್ಯಗಳು, ಮನ ಮುಟ್ಟುವ ಹೊಸ ಪರಿಕಲ್ಪನೆಗಳು ನಮ್ಮ ಕನ್ನಡ ಭಾಷೆಯ ಬೇರುಗಳು. ಕುಣಿಯೋಣ ಬಾರ ಕುಣಿಯೋಣ.
ಎಲ್ರಿಗೂ ನಮಸ್ಕಾರ. ನನ್ನ ಹೆಸರು ಸದಾಶಿವ ಅಂತ. ನಾನು ಇಲ್ಲಿ ಈ ಸಂಸ್ಥೆಯಲ್ಲಿ ಹದಿನೆಂಟು ವರ್ಷದಿಂದ ಕೆಲಸ ಮಾಡ್ತಾ ಇದ್ದೀನಿ.
ಸಂಸ್ಥೆಯಲ್ಲಿ ಹತ್ತು ವರ್ಷ ಹನ್ನೆರಡು ವರ್ಷದಿಂದ ಕೆಲಸ ಮಾಡ್ತಾ ಇದ್ದೀನಿ.
ನಮಗೆ ಆತ್ಮೀಯರಾಗಿ ಎಲ್ಲ ವರ್ತಿಸ್ತವ್ರೆ.
ಇಪ್ಪತ್ತೇಳನೇ ವಾರ್ಷಿಕೋತ್ಸವ ಸಮಾರಂಭವನ್ನು ಆಚರಿಸ್ತಾ ಇರೋದಕ್ಕೆ ತುಂಬ ತುಂಬ ಸಂತೋಷ ಆಗ್ತಾ ಇದೆ.
ಇಪ್ಪತ್ತೇಳನೇ ವರ್ಷದ ಆನಿವರ್ಸರಿಗೆ.
ಎಲ್ಲರಿಗೂ ನನ್ನ ನಮಸ್ಕಾರಗಳು. ಈ ಒಂದು ಶುಭ ದಿನದಂದು ನಾನು ಕೆಲವು ವಿಚಾರಗಳನ್ನು ನಿಮ್ಮ ಜೊತೆಲಿ ಹಂಚ್ಕೊಳ್ಳಿಕ್ಕೆ ತುಂಬಾ ಇಷ್ಟಪಡ್ತಾ ಇದ್ದೀನಿ. ಯಾಕಂದ್ರೆ ಇವತ್ತು ನಮ್ಮ ಶಾಲೆಗೆ ಇಪ್ಪತ್ತೇಳನೇ ವೈಭವ ಪ್ರೋಗ್ರಾಮ್ ಅನ್ನ ಸ್ಟಾರ್ಟ್ ಮಾಡಿದ್ದೀವಿ, ಮಾಡ್ತಾ ಇದ್ದೀವಿ ಸಹ. ನಾನು ಈ ಶಾಲೆಯನ್ನು ಸಾವಿರದ ಒಂಬೈನೂರ ತೊಂಬತ್ತೇಳರಲ್ಲಿ ಜೂನ್ ಆರನೇ ತಾರೀಕು ಸ್ಟಾರ್ಟ್ ಮಾಡಿದ್ದು. ನಲವತ್ತೆಂಟು ಮಕ್ಕಳಿಂದ ಪ್ರಾರಂಭವಾದ ಶಾಲೆ ಇವತ್ತು ಒಂದು ಸಾವಿರದ ನಾನೂರು ಮಕ್ಕಳಿಗೆ ಬಂದು ತಲುಪಿದ್ದೀವಿ. ಮದ್ದೂರು ತಾಲೂಕಿನಲ್ಲಿ ನಮ್ಮ ಶಾಲೆ ಎತ್ತರವಾಗಿ ಬೆಳಿಬೇಕು, ಹತ್ತಾರು ಬಡ ಮಕ್ಕಳುಗಳಿಗೆ, ಹತ್ತಾರು ಹಳ್ಳಿಗಾಡಿನ ಮಕ್ಕಳಿಗೆ ಒಳ್ಳೆ ವಿದ್ಯೆಯನ್ನು ಕೊಡಬೇಕು ಅನ್ನೋ ಹಠದಲ್ಲಿ ನಾವು ಈ ಶಾಲೆಯನ್ನು ತೆರೆದ್ವಿ. ನಮ್ಮ ಪೋಷಕರು ಪೋಷಕರಿಗೆ ನಾವು ಜೀವಮಾನದಲ್ಲಿ ನಾನು ಮರೀಲಿಕ್ಕೆ ಸಾಧ್ಯ ಇಲ್ಲ. ಯಾಕಂದ್ರೆ ಅವರು ಪ್ರತಿ ಹೆಜ್ಜೆಗೂ, ಪ್ರತಿ ಒಂದು ಆ ಹೆಜ್ಜೆ ಹೆಜ್ಜೆಗೂ ನಮ್ಮ ಜೊತೆಲಿ ಅಣ್ಣ ತಮ್ಮದಿರು ಅಕ್ಕ ತಂಗಿರಾಗೆ ಒಡನಾಡಿಗಳಾಗಿ ನಮ್ಮ ಜೊತೆಲಿ ಹೆಜ್ಜೆ ಹಾಕುತ್ತಾ ಬಂದ್ರು. ಹಾಗೆ ನಮ್ಮ ಟೀಚರ್ಸು ಸಹ ತುಂಬಾ ಸಪೋರ್ಟಿವ್ ಆಗಿ ತುಂಬಾ ನಮ್ಮ ಹೆಜ್ಜೆಗೆ ಹೆಜ್ಜೆ ಹಾಕೊಳ್ತಾ ಒಳ್ಳೆ ಸಪೋರ್ಟ್ ಮಾಡ್ತಾ ನಮ್ಮನ್ಗೆ ಒಟ್ಟಿಗೆ ನಡ್ಕೊಂಡು ಬಂದಿರೋ ಅಂಥವ್ರು. ಇವತ್ತು ಇಷ್ಟು ಸಾವಿರಾರು ಮಕ್ಕಳು ಮೆಡಿಕಲ್ ಇರ್ಬೋದು, ಇಂಜಿನಿಯರಿಂಗ್ ಇರ್ಬೋದು, ಬಿ ಬಿ ಎಂ ಇರ್ಬೋದು, ಎಂ ಬಿ ಎ ಇರ್ಬೋದು, ಎಲ್ ಎಲ್ ಬಿ ಇರ್ಬೋದು, ಎಲ್ಲಾ ಫೀಲ್ಡಲ್ಲೂ B S C A G ಇರ್ಬೋದು, ಪಿ ಎಚ್ ಡಿ ಇರ್ಬೋದು, ಎಲ್ಲಾ ಫೀಲ್ಡಲ್ಲೂ ನಮ್ಮ ಮಕ್ಕಳು ತುಂಬಾ ಅದ್ಭುತವಾಗಿ ಸ್ಟ್ರೆಚ್ ಆಗಿದ್ದಾರೆ. ಅದು ಕೇಳ್ತಾ ಇದ್ದಾಗ ನನ್ಗೆ ಮನ್ಸಲ್ಲಿ ಅನ್ಸುತ್ತೆ, ನಾವು ಮಾಡಿದ್ದು ಶಾಲೆ ತುಂಬಾ ಒಳ್ಳೆ ಕೆಲಸ ಮಾಡಿದ್ವಿ, ನಾವು ಇನ್ ಇಂಥ ಜಾಗದಲ್ಲಿ ಶಾಲೆ ಪ್ರಾರಂಭ ಮಾಡಿದ್ದು ತುಂಬಾ ಒಳ್ಳೆ ಕೆಲಸ ಆಯ್ತು, ಸಾವಿರಾರು ಮಕ್ಕಳಿಗೆ ತುಂಬಾ ಅನುಕೂಲ ಆಗ್ತಾ ಇದೆ. ಜೊತೆಗೆ ಹದಿನಾರು ವರ್ಷಗಳಿಂದ ನಾವು S S L C topper ಆಗಿದ್ದೀವಿ, ಸೆವೆನ್ ಪರ್ಸೆಂಟ್ ರಿಸಲ್ಟ್ ಅಲ್ಲಿ ಇದ್ದೀವಿ. ನಾವು ಯಾವುದೇ ವಿಚಾರವಾಗಿ ಮಕ್ಕಳಿಗೆ ಕಾಂಪ್ರಮೈಸ್ ಮಾಡ್ಕೊಳ್ಳಲ್ಲ ಅಕಾಡೆಮಿಕ್ ಕಡೆ. ಯಾಕಂದ್ರೆ ನಮ್ಮ ಮಕ್ಕಳು ನಮ್ಮ ಮನೆ ಸ್ಕೂಲಲ್ಲಿ ಓದಿದ ಮಕ್ಕಳು ಒಳ್ಳೆ ಒಳ್ಳೆ ಪ್ರೊಫೆಷನ್ಗೆ ಹೋಗ್ಬೇಕು, ಒಳ್ಳೆ ಸ್ಕೋರ್ ಮಾಡ್ಬೇಕು, ಒಳ್ಳೆ ಬುದ್ಧಿ ಕಲಿಬೇಕು, ಒಳ್ಳೆ ವಿದ್ಯೆ ಕಲಿಬೇಕು, ಸತ್ಪ್ರಜೆಗಳಾಗಿ ಆಚೆ ಬರ್ಬೇಕು ಅನ್ನೋ ಒಂದು ಉದ್ದೇಶದಿಂದ ನಾವು ನಮ್ಮ ಸಂಘಟಿಗರು ಎಲ್ಲ ತುಂಬಾ ಶ್ರಮದಿಂದ ಈ ಶಾಲೆಯನ್ನ ನಡೆಸ್ತಾ ಬಂದಿದ್ದೀವಿ.
ಎಲ್ಲರಿಗೂ ನಮಸ್ಕಾರ. ನನ್ನ ಹೆಸರು ಸಿ ರಮೇಶ್ ಚಾಮನಹಳ್ಳಿ. ಈ ಸಂಸ್ಥೆಯ ಪ್ರಾರಂಭದ ದಿನಗಳಿಂದ, ಅಂದರೆ ಸುಮಾರು ಇಪ್ಪತ್ತೇಳು ವರ್ಷಗಳಿಂದ ಈ ಸಂಸ್ಥೆಯ ಪೋಷಕನಾಗಿ ನಾನು ಇದ್ದೀನಿ. ಸೊ ಈ ಸಂಸ್ಥೆ ಪ್ರಾರಂಭವಾಗಿ ಸುಮಾರು ಇಪ್ಪತ್ತೇಳನೇ ವರ್ಷದ ವೈಭವವನ್ನು ಆಚರಿಸಿಕೊಳ್ಳುತ್ತಿರುವಂತಹ ಈ ಶುಭ ದಿನದಂದು ಈ ಸಂಸ್ಥೆಯ ಪರವಾಗಿ ಒಬ್ಬ ಪೋಷಕನಾದ ನಾನು ಹೇಳುವ ವಿಚಾರಗಳು, ಸಾವಿರದ ಒಂಬೈನೂರ ತೊಂಬತ್ತಾರು ತೊಂಬತ್ತೇಳನೇ ಸಾಲಿನಲ್ಲಿ ಒಬ್ಬ ಪೋಷಕನಾಗಿ ನನಗೆ ಸಂಬಂಧಪಟ್ಟಂತಹ ಮಕ್ಕಳನ್ನ ಈ ಸಂಸ್ಥೆಗೆ ದಾಖಲು ಮಾಡಿದ ದಿನದಿಂದ ಹಿಡಿದು ಇಂದಿನವರೆಗೆ ಈ ಸಂಸ್ಥೆಯ ಆಗುಹೋಗುಗಳು, ಈ ಸಂಸ್ಥೆಯ ಬೆಳೆದು ಬಂದ ದಾರಿ ಮತ್ತು ಪ್ರತಿ ವರ್ಷವೂ ಈ ಸಂಸ್ಥೆಯು ತನ್ನ ಪ್ರಗತಿಯ ದಾರಿಯನ್ನ ಹೊಂದುತ್ತಿರುವ ಬಗ್ಗೆ, ವಿಶೇಷವಾಗಿ ಹತ್ತನೇ ತರಗತಿಯಲ್ಲಿ ಓದುತ್ತಿರುವಂತಹ ಪ್ರತಿ ವಿದ್ಯಾರ್ಥಿಯು ತಮ್ಮ ಸಾಮರ್ಥ್ಯಕ್ಕೆ ಅನುಗುಣವಾಗಿ ಪ್ರತಿ ವರ್ಷವೂ ತನ್ನ ತಾವು ಗಳಿಸುವ ಅಂಕಗಳಲ್ಲಿ ಪ್ರತಿಷ್ಠಿತ ಅಂಕಗಳನ್ನು ಗಳಿಸುವುದರ ಮೂಲಕ ಜಿಲ್ಲೆಗೆ ಮತ್ತು ರಾಜ್ಯಕ್ಕೆ ಸವಾಲನ್ನು ಒಡ್ಡುವ ರೀತಿಯಲ್ಲಿ ಈಗಾಗಲೇ ಶೇಕಡ ಒಂದು ಆರುನೂರ ಇಪ್ಪತ್ತೈದು ಅಂಕಗಳಿಗೆ ಆರುನೂರ ಇಪ್ಪತ್ಮೂರು ಅಂಕಗಳನ್ನು ಪಡೆಯುವುದರ ಮೂಲಕ ತನ್ನ ಸಾಧನೆಯನ್ನ ರಾಜ್ಯ ಮಟ್ಟದಲ್ಲಿ ಎತ್ತಿ ಹಿಡಿದಿರುವುದು ಈ ಸಂಸ್ಥೆಯ ವಿಶೇಷ ಗುಣ.
ಮದ್ದೂರಿನ ಸಮಸ್ತ ಬಂಧುಗಳಿಗೆ ನನ್ನ ನಮಸ್ಕಾರಗಳು. ನಮ್ಮ ಪೂರ್ಣ ಪ್ರಜ್ಞಾ ಶಾಲೆ ಇಪ್ಪತ್ತೇಳನೇ ವರ್ಷದ ಸಂಭ್ರಮವನ್ನ ಆಚರಿಸ್ಕೊಳ್ತಾ ಇದೆ. ಇದಕ್ಕೆ ತುಂಬಾ ಖುಷಿ ಅನ್ನಿಸ್ತಾರೆ. ಖುಷಿ ಎಲ್ರಿಗೂ ಹಂಚ್ಕೊಳಕ್ ಸಾಧ್ಯ ಇಲ್ಲ. ಆದ್ರೆ ಒಬ್ಬ ನಾನು ಶಿಕ್ಷಕನಾಗಿ, ಒಬ್ಬ ಸಂಪನ್ಮೂಲ ಶಿಕ್ಷಕನಾಗಿ ಇಲ್ಲಿ ನಾನು ಅನುಭವಿಸಿದ ಅನೇಕ ವಿಚಾರಗಳನ್ನ ತಮ್ಮೊಂದಿಗೆ ಹಂಚ್ಕೊಳ್ಳಿಕ್ಕೆ ಬಯಸ್ತೇನೆ. ಸಾವಿರಾರು ತಾರೆಗಳಿವೆ ಚಂದಿರಕ್ಕೆ ಸಾಟಿಗೆ, ಸಾವಿರಾರು ಹೂಗಳಿವೆ ಗುಲಾಬಿಗೆ ಸಾಟಿಗೆ, ಸಾವಿರಾರು ಶಾಲೆಗಳಿವೆ, ಪೂರ್ಣ ಪ್ರಜ್ಞಾ ಶಾಲೆಗೆ ಸಾಟಿನೇ ಇಲ್ಲ. ಹಾಗಾಗಿ ನಮ್ಮ ಪೂರ್ಣ ಪ್ರಜ್ಞಾ ಶಾಲೆ ಎಲ್ಲ ರಂಗದಲ್ಲಿ ನಾಟಕ, ಶೈಕ್ಷಣಿಕ ಮತ್ತು ಸಾಂಸ್ಕೃತಿಕವಾಗಿ ಬಹಳ ಮುಂದುವರೆದಿರತಕ್ಕಂಥ ಶಾಲೆ. ಈ ಥರ ಶಾಲೆ ಮತ್ತೆ ನೀವು ಎಲ್ಲೂ ನೋಡಲಿಕ್ಕೆ ಮಂಡ್ಯದ ಡಿಸ್ಟಿಕ್ನಲ್ಲಿ ನೋಡ್ಲಿಕ್ಕೆ ಸಾಧ್ಯ ಇಲ್ಲ. ಹಾಗಾಗಿ ಇಪ್ಪತ್ತ ಏಳರ ವರ್ಷದ ಈ ಸಂಭ್ರಮಕ್ಕೆ ನೀವೆಲ್ಲರೂ ಬಂದು ಕಾರ್ಯಕ್ರಮವನ್ನು ವೀಕ್ಷಣೆ ಮಾಡಿ. ಕಾರ್ಯಕ್ರಮವನ್ನು ವೀಕ್ಷಣೆ ಮಾಡೋದ್ರ ಜೊತೆಗೆ ಇಷ್ಟು ಕಷ್ಟಪಟ್ಟಿರ್ತಕ್ಕಂಥ ಎಲ್ಲ ಸಂಸ್ಥೆಯ ಅಧಿಕಾರಿಗಳು ಮತ್ತೆ ಆಡಳಿತ ಪದಾಧಿಕಾರಿಗಳು ನಿಮ್ಮನ್ನ ಅವ್ರನ್ನ ನೀವು ಒಮ್ಮೆ ಪ್ರಶಂಸನೆ ಮಾಡಿ.
ನನ್ನ ಹೆಸರು ನಾರಾಯಣ ಸ್ವಾಮಿ ಅಂತ, ನಿವೃತ್ತ ಶಿಕ್ಷಕ. ನಿವೃತ್ತಿಯಾಗಿ ಸುಮಾರು ಒಂಬತ್ತು ವರ್ಷಗಳಾಯಿತು. ಈ ಶಾಲೆ ಬಗ್ಗೆ ಮಾತಾಡಬೇಕು ಅಂದರೆ ಎಷ್ಟು ಅತೀವ ಸಂತೋಷ ಆಗ್ತದೆ ನನಗೆ ಅಂತಂದರೆ, ಏನು ಈ ಶಾಲೆ ಕಳೆದ ಇಪ್ಪತ್ತೇಳು ವರ್ಷಗಳ ಹಿಂದೆ ಶಿವಪುರದಲ್ಲಿ ಆರಂಭ ಆಯಿತೋ ಅಂದಿನಿಂದ ನಾನು ಈ ಶಾಲೆಯ ಒಂದು ಇದನ್ನು ಚಟುವಟಿಕೆಗಳನ್ನ ಗಮನಿಸ್ತಾ ಬಂದಿದ್ದೀನಿ. ಕಾರಣ ಏನಂತಾರೆ, ವಿಶೇಷವಾಗಿ ಈ ಶಾಲೆ ಆರಂಭವಾದಾಗ ಸಾವಿರದ ಒಂಬೈನೂರ ತೊಂಬತ್ತೆರಡರಲ್ಲಿ ನಾನು ಇದೇ ಶಿವಪುರದ ಸರ್ಕಾರಿ ಹಿರಿಯ ಪ್ರಾಥಮಿಕ ಶಾಲೆಯಲ್ಲಿ ಸಹ ಶಿಕ್ಷಕನಾಗಿ ಕರ್ತವ್ಯವನ್ನು ನಿರ್ವಹಿಸ್ತಾ ಇದ್ದೆ. ಅಂದಿನಿಂದ ಬಲ್ಲೆ ನಾನು. ಆದರೆ ನಮ್ಮ ಈ ಶಾಲೆಯ ಮುಖ್ಯಸ್ಥರಾದಂಥ ಶ್ರೀ ಅನಂತೇಗೌಡರು, ಶ್ರೀಮತಿ ಕಸ್ತೂರಿ ಮೇಡಮ್ ಅವರು, ಅವರ ಒಂದು ಸರಳತೆ, ಅವರ ತಿಳುವಳಿಕೆ, ಅವರ ಅನುಭವ, ಅವರ ಶಿಕ್ಷಕರನ್ನ ಗುರುತಿಸ್ತಕ್ಕಂಥ ರೀತಿ, ಅವ್ರಿಗೆ ಕೊಡ್ತಕ್ಕಂಥ ಪ್ರೋತ್ಸಾಹ, ಇವೆಲ್ಲವನ್ನ ನೋಡಿದ್ದೆ, ಕೇಳಿದ್ದೆ. ಬಹಳ ಸಂತೋಷದಿಂದ ಹೇಳ್ತಾ ಇದ್ದೀನಿ, ಈ ಶಾಲೆಯಲ್ಲಿ ಅದೆಷ್ಟೋ ಮಕ್ಕಳು ಏನು ಶಿವಪುರದಲ್ಲಿ ನಾನು ಸಹ ಶಿಕ್ಷಣ ಕೆಲಸ ಮಾಡ್ತಿದ್ದಾಗ ನನ್ನ ಶಿಷ್ಯರಾಗಿದ್ರು, ಅವ್ರ ಮಕ್ಕಳೆಲ್ಲ ಇವತ್ತು ಇಲ್ಲಿದ್ದಾರೆ ನೋಡಿ. ಎಂತ ಪುಣ್ಯ ನಂದು. ಅವರ ನನ್ನ ಶಿಷ್ಯರ ಮಕ್ಕಳಿಗೆ ಒಂದಷ್ಟು ವಿಚಾರವನ್ನು ತಿಳಿಸ್ತಕ್ಕಂಥ ಒಂದು ಅವಕಾಶ ಲಭಿಸಿದ್ದಕ್ಕೆ ತುಂಬಾ ಸಂತೋಷ ಆಯಿತು.
ಎಲ್ಲರಿಗೂ ನಮಸ್ಕಾರ. ದಿನಾಂಕ ಏಳು ಎರಡು ಎರಡು ಸಾವಿರದ ಇಪ್ಪತ್ತೈದರ ಶುಕ್ರವಾರ ಸಾಯಂಕಾಲ ನಮ್ಮ ಶಾಲೆಯಲ್ಲಿ ಇಪ್ಪತ್ತೇಳನೇ ವರ್ಷದ ಶಾಲಾ ವೈಭವವನ್ನು ಆಚರಿಸುವುದಕ್ಕೆ ಸಂತೋಷದಿಂದ ನಮ್ಮ ಸಂಸ್ಥೆ ವತಿಯಿಂದ ಎಲ್ಲ ಸಮಸ್ತ ಪೋಷಕರಿಗೆ, ವಿದ್ಯಾರ್ಥಿಗಳಿಗೆ, ನಾಗರಿಕ ಹಾಗೂ ಎಲ್ಲ ಅಧಿಕಾರಿ ವರ್ಗದಿಂದ ಹಿಡಿದು ಎಲ್ಲರಿಗೂ ಕೂಡ ಆಹ್ವಾನವನ್ನು ನೀಡುತ್ತಾ, ದಿನಾಂಕ ಏಳು ಎರಡು ಇಪ್ಪತ್ತೈದರ ಶುಕ್ರವಾರ ನಡೆಯುವಂತಹ ಒಂದು ನಮ್ಮ ಒಂದು ವೇದಿಕೆ ಕಾರ್ಯಕ್ರಮಕ್ಕೆ ನಮ್ಮ ಒಕ್ಕಲಿ ವಿಶ್ವ ಒಕ್ಕಲಿಗರ ಮಠದ ಸಂಸ್ಥಾನ ಮಠದ ಮಹದ ಮಠಾಧೀಶರಾಗಿದ್ದಂತಹ ಪರಮ ಪೂಜ್ಯ ಶ್ರೀ ಶ್ರೀ ಡಾಕ್ಟರ್ ನಿಷ್ಠಾನಾಥ ಸ್ವಾಮೀಜಿಯವರನ್ನ ಆಹ್ವಾನಿಸಿದ್ದೇವೆ. ಅವರ ದಿವ್ಯ ಸಾನ್ನಿಧ್ಯದಲ್ಲಿ ನಮ್ಮ ಮಂಡ್ಯ ಜಿಲ್ಲೆಯ ಜಿಲ್ಲಾಧಿಕಾರಿಗಳಾದಂತಹ ಡಾಕ್ಟರ್ ಕುಮಾರ್ ಸರ್ ಅವರು ಕೂಡ ಈ ಒಂದು ಸಾಂಸ್ಕೃತಿಕ ಸಂಘದ ವೈಭವವನ್ನು ಉದ್ಘಾಟನೆ ಮಾಡಲಿಕ್ಕೆ ಇನ್ವೈಟ್ ಮಾಡಿದ್ರಿ. ಅವರು ಕೂಡ ಆಗಮಿಸಿದ್ದಾರೆ. ಕ್ಷೇತ್ರದ ಜನಪ್ರಿಯ ಶಾಸಕರಾಗಿರುವಂತಹ ಶ್ರೀಯುತ ಕೆ ಉದಯ್ ಸರ್ ಅವರನ್ನ ನಾವು ಈ ಎಲ್ಲಾ ಕಾರ್ಯಕ್ರಮದ ಸಮಸ್ತ ನಾಗರಿಕ ಪರವಾಗಿ ಹಾಗೂ ಸಂಸ್ಥೆ ವತಿಯಿಂದ ನಾನು ಕೇಳ್ಕೊಳ್ಳಾಗ ಅವರು ತುಂಬ ಹೃದಯದಿಂದ ಒಪ್ಪಿ ಈ ಏನು ಎಲ್ಲ ಕಾರ್ಯಕ್ರಮದ ಅಧ್ಯಕ್ಷತೆಯನ್ನ ವಹಿಸ್ಕೊ ವಹಿಸ್ಕೊಳ್ಳಿಕ್ಕೆ ಅವರು ಬಹಳ ಸಂತೋಷದಿಂದ ಒಪ್ಪಿ ಅವರು ಕೂಡ ಆಗಮಿಸ್ತಾ ಇದ್ದಾರೆ. ಅವರಿಗೆ ಸಂಸ್ಥೆ ಪರವಾಗಿ ಹಾಗೂ ಪೋಷಕರ ಪರವಾಗಿ ಹಾಗೂ ಎಲ್ಲ ಸಮಸ್ತ ನಾಗರಿಕ ಪರವಾಗಿ ಸ್ವಾಗತವನ್ನ ಕೋರುತ್ತಾ, ಜೊತೆಗೆ ಈ ಏನು ಎಸ್ ಎಸ್ ಎಲ್ ಸಿ ವಿದ್ಯಾರ್ಥಿಗಳಿಗೆ ಶೇಕಡ ಎಂಬತ್ತೈದು ಪರ್ಸೆಂಟ್ಗಿಂತ ಹೆಚ್ಚು ಅಂಕ ಪಡೆದಂತಹ ವಿದ್ಯಾರ್ಥಿಗಳನ್ನ ಪುರಸ್ಕಾರವನ್ನ ಮಾಡಬೇಕು ಅಂತ ನಾವು ಕೇಳ್ಕೊಂಡಾಗ ನಮ್ಮ ಮದ್ದೂರು ತಾಲೂಕು ತಹಸೀಲ್ದಾರ್ ಡಾಕ್ಟರ್ ಸ್ಮಿತಾ ಮೇಡಮ್ನವರು ಅವರೊಟ್ಟಿಗೆ ಹಾಗೆ ಮಂಡ್ಯ ಜಿಲ್ಲಾ ಅಪರ ಜಿಲ್ಲಾ ಪೊಲೀಸ್ ವರಿಷ್ಠಾಧಿಕಾರಿಗಳಾದಂತಹ ಅದಕ್ಕೆ ಗಂಗಾಧರ ಸ್ವಾಮಿ ಸರ್ ಅವರು. ಹಾಗೆಯೇ ಏನು ಕಳೆದ ಎರಡು ವರ್ಷಗಳ ಹಿಂದೆ ನಮ್ಮ ಎಸ್ ಎಸ್ ಎಲ್ ಸಿಯಲ್ಲಿ ಓದಿ ಅವರು ಪಿ ಯು ಸಿ ವ್ಯಾಸಂಗ ಮಾಡಿ ವೈದ್ಯಕೀಯ ಶಿಕ್ಷಣಕ್ಕೆ ಆಯ್ಕೆಯಾಗಿರುವಂತಹ ವಿದ್ಯಾರ್ಥಿಗಳನ್ನು ಕೂಡ ಪುರಸ್ಕಾರವನ್ನು ನಮ್ಮ ಸಂಸ್ಥೆ ವತಿಯಿಂದ ಕಳೆದ ಇಪ್ಪತ್ತು ವರ್ಷಗಳಿಂದಲೂ ಕೂಡ ಅದನ್ನು ನಡೆಸ್ಕೊಂಡು ಬರ್ತಾ ಇದ್ದೀವಿ. ಹಾಗಾಗಿ ಆ ಒಂದು ಪ್ರತಿಭಾ ಪುರಸ್ಕಾರವನ್ನ ಮಾಡಲಿಕ್ಕೆ ನಮ್ಮ ಮದ್ದೂರು ಪುರಸಭಾ ಅಧ್ಯಕ್ಷರಾಗಿರುವಂತಹ ಕೋಕಿಲಾ ಅರುಣ್ ರವರು ಕೂಡ ಆಗಮಿಸ್ತಾ ಇದ್ದಾರೆ. ಹಾಗೆ ನಮ್ಮ ಮದ್ದೂರಿನ ಡಾಕ್ಟರ್ ಬಿ ಕೃಷ್ಣ ಸರ್ ಅವರು, ನಿವೃತ್ತ ಪ್ರಾಂಶುಪಾಲರು, ಅವರು ಕೂಡ ಆ ಪುರಸ್ಕಾರವನ್ನು ಮಾಡಲಿಕ್ಕೆ ಆಗಮಿಸ್ತಿದ್ದಾರೆ. ಅದರೊಟ್ಟಿಗೆ ನಾವು ಈಗೇನು ಕಳೆದ ಇತ್ತೀಚೆಗೆ ನಿವೃತ್ತಿಯನ್ನ ಹೊಂದಿರುವಂತಹ ಕ್ಷೇತ್ರ ಶಿಕ್ಷಣಾಧಿಕಾರಿಗಳಾಗಿರುವಂತಹ ಶ್ರೀಯುತ ಬಿ ಎನ್ ಮರಿಗೌಡರು ಸರ್ ಅವರು, ಬಿ ಒ ಚನ್ನಪಟ್ಟಣ, ಹಾಗೂ ಮದ್ದೂರಿನ ಸಿ ಎಚ್ ಕಾಳಿರೇಯ ಸರ್ ಅವರು, ಬಿ ಒ ಮದ್ದೂರು ಅವರನ್ನು ಕೂಡ ಈ ಒಂದು ವೇದಿಕೆಯಲ್ಲಿ ಪುರಸ್ಕಾರ ಮಾಡಲಿಕ್ಕೆ ನಾವೆಲ್ಲ ಸಂಸ್ಥೆ ವತಿಯಿಂದ ಹಾಗೂ ಆಡಳಿತ ಮಂಡಳಿಯ ವತಿಯಿಂದ, ಎಲ್ಲ ಪೋಷಕರ ವತಿಯಿಂದ ನಾವು ಅವ್ರನ್ನೆಲ್ಲರನ್ನೂ ಕೂಡ ಇನ್ವೈಟ್ ಮಾಡ್ತಾ ಇದ್ರಿ. ಅದರೊಟ್ಟಿಗೆ ನಮ್ಮ ಸಾಂಸ್ಕೃತಿಕ ವೇದಿಕೆಯ ಒಂದು ಕಳೆಯನ್ನ ಹೆಚ್ಚಿಸಬೇಕಾದ್ರೆ ಇವರು ಇನ್ನೂ ಮಹಾನ್ ವ್ಯಕ್ತಿಗಳ ವ್ಯಕ್ತಿಗಳಿದ್ದಾರೆ. ಅವರೊಟ್ಟಿಗೆ ಈ ಏನು ಈ ಒಂದು ನಮ್ಮ ಚಲನಚಿತ್ರ ಕಲಾವಿದರಿದ್ದಾರೆ, ಅವ್ರನ್ನು ಕೂಡ ಕಲಾವಿದರನ್ನು ಕೂಡ ಆಹ್ವಾನಿಸ್ತಾ ಇದ್ದೀವಿ. ಅದರಲ್ಲಿ ಖ್ಯಾತ ಕಲಾವಿದರಂತಹ ಡಿಂಗ್ರಿ ನಾಗರಾಜ್ ಸರ್ ಅವರು ಹಾಸ್ಯ ಕಲಾವಿದರು, ಅವರು ಸ್ವಾತಿ ಲಿಂಗರಾಜ್ ಅವರು ಕೂಡ ಆಗಮಿಸ್ತಿದ್ದಾರೆ. ಶಂಕರ್ ಅವರು ನಿರ್ದೇಶಕರು, ಅವರು ಗೋಲ್ಡ್ ಸುರೇಶ್ ಅವರು ಸಂಸ್ಥಾಪಕರು ಭಾರತ್ ಎಲ್ ಇ ಡಿ ಬೆಂಗಳೂರು, ಅದ್ರ ಜೊತೆಗೆ ಬಿಗ್ ಬಾಸ್ ಸ್ಪರ್ಧಿ ಕೂಡ ಆಗಿರ್ತಾರೆ. ತುಕಾಲಿ ಸಂತೋಷ್ ಹಾಗೂ ಅವರ ಶ್ರೀಮತಿ ಮಾನಸ ಸಂತೋಷ್ ಅವರು, ಅದ್ರ ಜೊತೆಗೆ ಹಲವಾರು ನಮ್ಮ ಒಟ್ಟಿಗೆ ಇರುವಂತಹ ಅಧಿಕಾರಿ ವರ್ಗಗಳು, ಹಾಗೆ ಹಲವಾರು ಸ್ನೇಹಿತರು, ಮತ್ತೆ ಶಾಲೆಯ ಎಲ್ಲ ಆಡಳಿತ ಮಂಡಳಿಗಳು, ಪೋಷಕರು, ವಿದ್ಯಾರ್ಥಿಗಳು, ಅದ್ರ ಜೊತೆಗೆ ಮದ್ದೂರಿನ ಸಮಸ್ತ ಕಾರ್ಯಕ್ರಮವನ್ನು ಯಶಸ್ವಿ ಆಗಲಿ ಅಂತ ನಾವು ಕೇಳ್ಕೊಳ್ತಾ ಇದ್ವಿ.